ಏನು ವಿಪಕ್ಷದ ವಾದಕ್ಕೆ ನಿಮ್ಮ ಉತ್ತರ ಏನು?
ನೋಡಿ, ಇವಾಗ ನಾವು ಮಾತಾಡ್ತಿರೋದು ಈ ಬಿಲ್ ಮೇಲೆ. ಈ ಬಿಲ್ಲಿಗೆ ಸ್ಟ್ರಿಕ್ಟ್ ಸ್ಟಿಕ್ ಆನ್ ಆಗಿ ಮಾತಾಡೋದಾದ್ರೆ ಇದು ಎಮ್ ಎಲ್ ಎಗಳನ್ನು ಇದು ಟಚ್ ಮಾಡಲ್ಲ ಇಲ್ಲಿ. Only P M, C M and ministers ಇಷ್ಟೇ ಇರೋದು, ಆಯ್ತಾ?
ಸಚಿವರು.
ಎಮ್ ಎಲ್ ಎಗಳಿಗೆ ಅದು ಬೇರೆ ಕಾನೂನು ಆಲ್ರೆಡಿ ಇದೆ, ಅದೇ ಕಂಟಿನ್ಯೂ ಆಗುತ್ತೆ. ಅದರಿಂದಾಗಿ ನಾವು out Of order ಹೋಗ್ತಾ ಇದ್ದೀವಿ.
Right, very nice. So ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತು.
ನೀವು ಹೇಳೋದಕ್ಕೆ ನಾನು ಉತ್ತರ ಎಕ್ಸಾಕ್ಟ್ಲಿ
ಎಕ್ಸ್ ಅನ್ನುವಂಥ ಒಬ್ಬ ವ್ಯಕ್ತಿ ತಾನು ಅಧಿಕಾರಕ್ಕೆ ಬಂದ ಮೇಲೆ ಮಂತ್ರಿ ಆಗಿದ್ರೆ, ಸಚಿವ ಆಗಿದ್ರೆ, ಪ್ರಧಾನ ಮಂತ್ರಿ ಆಗಿದ್ರೆ, ತಪ್ಪು ಮಾಡಿದ್ರೆ ಅವರು ಅನರ್ಹ ಆಗ್ತಾರೆ ಆ ಸ್ಥಾನದಿಂದ, ಶಾಸಕತ್ವದಿಂದ ಇಲ್ಲ, ಕ್ಷೇತ್ರದ ರಕ್ಷಣೆಗೆ ಆ ಎಮ್ ಎಲ್ ಎ ಇದ್ದೇ ಇರ್ತಾರೆ.
ಅಷ್ಟೇ, Exactly simple, ಆಯ್ತಾ?
Okay, very nice, got it.
ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಸುಮ್ಲಿ ಸಿಂಪ್ಲಿ ನಾವು ವೇಸ್ಟ್ ಮಾಡಿದ್ವಿ ಅದು ಏನೇನೋ ಚರ್ಚೆ ಮಾಡಿ. ನಂಬರ್ ಒನ್. ಎರಡನೇದಾಗಿ ಇವರು ತುಂಬ ಹೇಳಿದರು, ಯಾವುದೋ ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿದರೆ ಕಾನೂನಿದೆ, ಆದರೆ ಆಕ್ಸಿಡೆಂಟ್ ನಿಲ್ತಾ ಇದೆ ಅಂತ ಹೇಳಿದ್ರೆ ಹಾಗೆ ಬಿಟ್ಬಿಡೋದು ಹಂಗಾದ್ರೆ? ಎಸ್, ಕಾನೂನಿದೆ, ಕಾನೂನನ್ನ ಪಾಲನೆ ಮಾಡಬೇಕು, ಆಯ್ತಾ? ಹಂಗೇನಾದ್ರೂ ಅದರಲ್ಲಿ ಲ್ಯಾಕುನ್ ಆಗ್ತಿದ್ರೆ ಅದನ್ನ ಟೈಟ್ ಮಾಡೋಕೆ ಇನ್ನೊಂದು ಕಾನೂನು ಸರಿಯಾಗಿ ತರಬೇಕು ಅಲ್ವಾ? ತರಬೇಕು ಅನ್ನುವಂಥದ್ದೇ ಆಶಯ.
Correct correct I
ಇನ್ನೊಂದು ಇವ್ರು ಹೇಳಿದ್ರು, ಈ ದೇಶ ಜನ ಬುದ್ಧಿ ಕಲಿಯಲ್ಲ ಅಂತ ಹೇಳಿದ್ರು. ಜನ ಇವ್ರನ್ನ ಅರವತ್ತೈದು ವರ್ಷ ಇಡೀ ದೇಶದಿಂದ ಇಡೀ ರಾಜ್ಯಗಳಲ್ಲೆಲ್ಲ ಅಧಿಕಾರ ಕೊಟ್ಟಿದ್ದಾರೆ ಇವರಿಗೆ, ಆಯ್ತಾ? ಅಧಿಕಾರವನ್ನು ಇವರು ಎಂಜಾಯ್ ಮಾಡಿದ್ದಾರೆ. ಆದ್ರೆ ಇವಾಗ ಜನ ಬುದ್ಧಿ ಕಲಿಯಲ್ಲ ಅಂತ ಹೇಳಿದ್ರೆ ಜನ ಬುದ್ಧಿ ಇಲ್ಲದೆ ಇವರನ್ನ ಆರಿಸಿದಾರ? ಕೇಜ್ರಿವಾಲ್ ಅವರದ್ದು ನೂರೈವತ್ತು ಕೋಟಿದ ಲಿಕ್ಕರ್ ಕೇಸ್ ಬಂತು. ಅದಕ್ಕಿಂತ ಹಿಂದೆ ಲಾಲು ಪ್ರಸಾದ್ ಯಾದವ್ ಅವರ ಮೇಲೆ ಆವಾಗ ಆವಾಗಲೇ ಎಷ್ಟು ಸರ್ ಅದು ಐವತ್ತು ಕೋಟಿನ ಎಷ್ಟು ನೂರ ಫಾಡರ್ ಕೇಸ್ ಬಂತು, ಮೇವಿನ ಮೇವು ಹಗರಣ. ಹಾಗಾದ್ರೆ ಇನ್ನೂ ಒಂದು ನಾಲ್ಕು ಮಾಡಿ ಅಂತ ಹೇಳ್ಕೊಂಡು ಅವ್ರನ್ನ ಬಿಟ್ಬಿಟ್ಟು ನೀವು ಸಿ ಎಂ ಆಗಿರಿ ಅಂತ ಹೇಳ್ಬೇಕಾ? ಅದಕ್ಕೊಂದು ಏನಾದ್ರೂ ಒಂದು ಗಂಟೆಗೆ ಕಟ್ಟುವಂತ ಕೆಲಸ ಮಾಡ್ಬೇಕಲ್ವಾ? ಅದೇ ಇದು ಯಾವುದು ಈ ಕಾನೂನು.
ಇನ್ನು ಓಕೆ.
ಇದು.